ಗುರುರೂಪಾಯ ಮಂಗಳಂ ಸತ್ಯಾಯ ಶುದ್ಧ ಚರಿತಾಯ ಶಾಂತಾಯ ಶುಭಮಂಗಳಂ. ಆತ್ಮೀಯ ಧರ್ಮಾಭಿಮಾನಿಗಳೇ, ದೀಪಾವಳಿ ಹಬ್ಬ ಹಲವಾರು ಸಂದೇಶಗಳನ್ನು ಕೊಡ್ತಾ ಬಂದಿದೆ. ಏಕಪ್ಪ ಅಂತಂದ್ರೆ ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ಆಚರಣೆ ಒಳಪಡ್ತಕ್ಕಂತಹ ಒಂದು ಎಲ್ಲ ಧರ್ಮಾಚರಣೆಗಳಾಗಿರಬಹುದು, ಹಬ್ಬ ವೃತಗಳಾಗಿರಬಹುದು, ಮನುಷ್ಯನ ಜೀವನಕ್ಕೆ ಉತ್ತಮವಾಗಿರ್ತಕ್ಕ ಸಂದೇಶವನ್ನೇ ಕೊಟ್ಟುತ್ತಾ ಬಂದಿದೆ. ಹಾಗೆ ದೀಪಾವಳಿ ಹಬ್ಬ, ಅದರಲ್ಲಿ ಯಮದೀಪ ಆರಾಧನೆ ಅಂತ ಹೇಳ್ತಾರೆ. ಯಮದೀಪ ಅಂತಂತಂದ್ರೆ ಈ ದೀಪಾವಳಿಯ ಹಿಂದಿನ ದಿವಸ ಯಾರು ದ್ವಾರದಲ್ಲಿ ಭಗವಂತನ ನೆನೆಸಿಕೊಂಡು ದೀಪ ಹಚ್ಚಿ ಆ ಭಗವಂತನ ಆರಾಧನೆಯನ್ನು ಮಾಡ್ತಾರೆ, ಜೊತೆಗೆ ಯಮದೇವರ ಪ್ರಾರ್ಥನೆಯನ್ನು ಯಾರು ಮಾಡ್ತಾರೆ ಅವರಿಗೆ ಒಳ್ಳೆ ಆಯುಷ್ಯವನ್ನ ಆ ಭಗವಂತ ಕರುಣಿಸ್ತಾನೆ ಅನ್ನತಕ್ಕಂಥದ್ದು ಕೂಡ ಒಂದು ಹಿನ್ನೆಲೆ ಇದೆ. ಹಾಗಾಗಿ ಯಮ ದೀಪಾವಳಿಯ ಒಂದು ಆಚರಣೆಯಲ್ಲಿ ಯಮದೀಪ ಪ್ರಜ್ವಲನೆಯನ್ನ ತಾವೆಲ್ಲರೂ ಕೂಡ ಆಚರಣೆಯನ್ನ ಮಾಡಿ ಆರೋಗ್ಯ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ, ಬಂದಿರತಕ್ಕಂಥ ಕಂಟಕ ದೋಷಗಳನ್ನು ಬಗೆಹರಿಸಿಕೊಳ್ಳಿ, ಹಾಗೂ ಮುಂದೆ ಆಗತಕ್ಕಂಥ ಎಲ್ಲ ದುರ್ಘಟನಾ ದೋಷಗಳನ್ನ ನೋಡಿ. ಕಲಿಯುಗದಲ್ಲಿ ಬಹಳ ವೇಗ ಇದೆ, ಹಲವಾರು ತೊಂದರೆಗಳು ಆಕಸ್ಮಿಕವಾಗಿ ಬರುತ್ತವೆ, ಅಪಘಾತಗಳಾಗ್ತವೆ, ಮನಸ್ಸಿಗೆ ತೊಂದರೆಗಳಾಗ್ತವೆ. ಇವೆಲ್ಲವೂ ಕೂಡ ನಿವಾರಣೆ ಆಗ್ಬೇಕಪ್ಪ ಅಂತಂದ್ರೆ ಅದು ಯಮದೀಪ ಆರಾಧನೆ ಮಾಡೋದ್ರಿಂದ ಮಾತ್ರ ಫಲ ದೊರಕುತ್ತೆ ಅನ್ನೋದು ಶಾಸ್ತ್ರದ ವಾಣಿ. ಹಾಗಾಗಿ ದೀಪಾವಳಿ ಹಬ್ಬದಲ್ಲಿ ಯಮದೀಪ ಆಚರಣೆಯು ಕೂಡ ಬಹಳಷ್ಟು ಪ್ರಾಧಾನ್ಯತೆಯನ್ನು ಪಡೆದಿದೆ. ಹಾಗಾಗಿ ತಾವೆಲ್ಲರೂ ಕೂಡ ತಮ್ಮ ಮನೆಯ ಬಾಗಿಲ ಮುಂಭಾಗದಲ್ಲಿ ಬಾಗಿಲಲ್ಲಿ ಯಮದೀಪ ಪ್ರಜ್ವಲನೆಯನ್ನು ಮಾಡಿ ಆ ಯಮದೇವರ ಬಳಿ ಹಾಗೂ ನಾರಾಯಣನ ಬಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ತಾವೆಲ್ಲರ ದೀಪಾವಳಿ ಹಬ್ಬದ ಆಚರಣೆ ಮಾಡಿಕೊಳ್ಬೇಕು ಅಂತ ಹೇಳಿ ಈ ಮೂಲಕ ತಿಳಿಸ್ತಾ ಇದ್ದೇವೆ. ಇಲ್ಲಿ ದೀಪ ಜ್ಞಾನ ಮತ್ತು ಭಕ್ತಿಯ ಸಂದೇಶವನ್ನು ಕೊಡುತ್ತದೆ, ಕತ್ತಲೆ ಅಜ್ಞಾನ ಮತ್ತು ಪಾಪದ ಸಂದೇಶವನ್ನು ಕೊಡುತ್ತದೆ, ಲಕ್ಷ್ಮೀ ಪೂಜೆ ಸಮೃದ್ಧಿ ಮತ್ತು ಶಾಂತಿಯ ಸಂಕೇತವನ್ನು ಕೊಡುತ್ತದೆ, ಯಮದೀಪ ಆಯುಷ್ಯ ಮತ್ತು ರಕ್ಷಣೆಯನ್ನು ಮಾಡುತ್ತದೆ. ಕುಟುಂಬ ಸಮಾಗಮ ಅಂದ್ರೆ ಎಲ್ಲರೂ ಕುಟುಂಬದಲ್ಲೆಲ್ಲರೂ ಸೇರಿಕೊಂಡು ದೀಪಾವಳಿ ಹಬ್ಬ ಆಚರಣೆ ಮಾಡುವುದರಿಂದ ಪ್ರೀತಿ ಮತ್ತು ನಮ್ಮಲ್ಲಿ ಏಕತೆ ಫಲ ಪ್ರಾಪ್ತಿಯಾಗುತ್ತದೆ. ಜೊತೆಗೆ ಈ ಸಂದರ್ಭದಲ್ಲಿ ಉತ್ಸಾಹಿಕರಾಗಿ ಪಟಾಕಿಗಳನ್ನು ಹಚ್ಚುವುದರಿಂದ ನಮ್ಮಲ್ಲಿರ್ತಕ್ಕಂತಹ ಸಂತೋಷ ಫಲ ದೊರಕುತ್ತದೆ. ಜೊತೆಗೆ ಹೂವು ಹಲವಾರು ಅಲಂಕಾರವಾಗಿರ್ತಕ್ಕಂತಹ ಆಚರಣೆಗಳನ್ನ ಮಾಡುವುದರಿಂದ ನಮ್ಮಲ್ಲಿ ಸದಾ ಆ ಹೂವಿನಲ್ಲಿರ್ತಕ್ಕಂಥ ಪಾವಿತ್ರತೆ, ಶುಚಿತ್ವ, ಆ ದೇವಿಯ ಪ್ರೀತಿ ನಮಗೆ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾ ಈ ದೀಪಾವಳಿ ಹಬ್ಬದ ಆಚರಣೆಯ ಹಿನ್ನೆಲೆಗಳನ್ನ ತಮಗೆಲ್ಲರಿಗೂ ಕೂಡ ತಿಳಿಸಲು ನಾವೆಲ್ಲರೂ ಕೂಡ ಪ್ರಯತ್ನ ಮಾಡಿದ್ದೇನೆ. ಹಾಗಾಗಿ ಶ್ರೀದೈವ ಸಂಸ್ಕೃತಿ ಪ್ರತಿಷ್ಠಾನದ ಮತ್ತು ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರ ವತಿಯಿಂದ ತಮಗೆಲ್ಲರೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ಧನ್ಯವಾದಗಳು.